ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ತೆರಿಗೆ ವ್ಯಾಪ್ತಿಯಿಂದ ಹೊರಗುಳಿದ ಇಪ್ಪತ್ತೈದು ಕೋಟಿ ಆಸ್ತಿಗಳಿಂದ ಸಂಪನ್ಮೂಲ ಕ್ರೋಢೀಕರಣ, ಐವತ್ತು ಲಕ್ಷ ಉಳಿತಾಯ ಬಜೆಟ್ ಮಂಡನೆ ಪುರಸಭಾ ಅಧ್ಯಕ್ಷರಾದ ಶ್ರೀಮತಿ ಮೆಹಬೂಬಿ ನವಲ್ಗುಂದ ಅಧ್ಯಕ್ಷತೆಯಲ್ಲಿ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಮಂಡಿಸಲಾಯಿತು. ನಂತರ ಮಾತನಾಡಿ, ಮೂಲಸೌಕರ್ಯ ಕುರಿತು ಸಮಾಲೋಚನೆ ನಡೆಸಿ ಪಟ್ಟಣದ ವಿವಿಧ ಕಾಮಗಾರಿ ಪರಿಶೀಲನೆ ಮತ್ತು ಮುಂದಾಗುವಂತಹ ಕಾಮಗಾರಿಗಳ ಪ್ರಸ್ತಾವನೆಯನ್ನ ಸುದೀರ್ಘವಾಗಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ವೈಜಿ ಗದ್ದಿಗೌಡರು ಮಾತನಾಡಿ, ಈಗಾಗಲೇ ಪ್ರಸ್ತುತ ಎರಡು ದಿನಕ್ಕೊಮ್ಮೆ ನೀರು ಬರಲಿದ್ದು, ಮುಂಬರುವ ದಿನದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯೋಜನೆ ಕುಡಿಯುವ ನೀರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಲಭ್ಯವಾಗಲಿದೆ ಅಂತ ಹೇಳಿದ್ರು. ವಾರ್ಷಿಕ ತೆರಿಗೆ ಸಂಪೂರ್ಣ ಭರಿಸದಲ್ಲಿ ಸಾರ್ವಜನಿಕರಿಗೆ ಆಗುವ ಉಪಯೋಗಗಳ ಕುರಿತು ಸಭೆಯಲ್ಲಿ ಹನ್ನೆರಡು ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಲೋಪದೋಷವಾಗಿದೆ ಅಂತ ಮಾಧ್ಯಮದವರ ಪ್ರಶ್ನೆಗೆ ಕೂಡಲೇ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ರು. ಇನ್ನು ಬಹುದಿನಗಳ ಬೇಡಿಕೆ ಇದ್ದ ಪಟ್ಟಣ ಪ್ರವಾಸಿ ತಾಣ ಮಾಡಬೇಕು ಅನ್ನೋದರ ಕುರಿತು ಸರ್ಕಾರದ ಗಮನಕ್ಕೆ ತರಲಾಗುವುದು ಅಂತ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಈಶ್ವರ ಕಾಳಣ್ಣನವರ್, ಪಟ್ಟಣದ ಪ್ರಮುಖ ಹುಬ್ಬಳ್ಳಿ ಬೈಪಾಸ್ ಅಗಸಿಹೋಣಿ ಹತ್ತಿರ ರಸ್ತೆ ಮತ್ತು ನವಲಗುಂದ ರೋಡ್ನಲ್ಲಿ ಹಾದು ಹೋಗುವ ಬೈಪಾಸ್ಗೆ ಹೋಗುವ ರಸ್ತೆ ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಅನುದಾನದಡಿಯಲ್ಲಿ ಆದಷ್ಟು ಬೇಗ ಪ್ರಾರಂಭವಾಗಲಿದೆ, ಅದಕ್ಕೆ ಪುರಸಭೆ ಆಡಳಿತ ಸಂಪೂರ್ಣ ಪ್ರಯತ್ನ ಮಾಡ್ತದೆ ಅಂತ ಹೇಳಿದ್ರು. Kirankumar Pujar, N K S T V four, Annigeri.
ಎಲ್ಲರಿಗೂ ಸ್ಪೆಷಲ್ ಆದತೆ ಈ ಬಜೆಟ್ ಅದ್ರ ಪ್ರಕಾರ ಇನ್ನೂ ಹಲವಾರು ಒಂದು ಸ್ಪೆಷಲ್ ಆದತೆ ಇನ್ನೂ ಕೊಡ್ಬೇಕಂತ ಹೇಳಿ ನಾನು ಅವ್ರಿಗೆ ಮನವಿ ಮಾಡ್ಕೊಂತೀನಿ. ಹಾಗೂ ಈ ಬಜೆಟ್ ಹಿಂದೆಂದೂ ಆಗಿದ್ದಿಲ್ಲ, ಒಂದು ಒಳ್ಳೆ ಬಜೆಟ್ ಕೊಟ್ರ. ಇದೇ ರೀತಿ ಇನ್ನೂ ಚಲೋ ಅಧಿಕಾರವನ್ನು ನಾವು ನಿಮ್ಮ ಇದ್ರೊಳಗೆ ಎಲ್ಲಾ ಇಪ್ಪತ್ಮೂರು ಜನ.
ಜಮಿಯಾ ಮಸೂದಿ ಮುಂದನು ಬಹಳ ಟ- ಇದು ಹತ್ತಿರ್ತದ ನೋಡ್ರಿ.
ಏನಂದ್ರೆ ಹಿರೇಮಠ ಏನಂದ್ರಿ? ಹಿರೇಮಠದ ಏನಂದ್ರ ಒಂದ್ ಮಂತ್ರ ಹಾಕಿ ಇದಕ್ಕೆ ಹೋಮ ಮಾಡೋದು ಹೆಂಗ ಹಾಕ್ತಾರ, ಹಾಕಿ ಬಿಡೋದು.
ಮೀಟಿಂಗ್ ಮೀಟಿಂಗ್
ಸರ್ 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 ಸರ್, ಈ ಧಾರ್ಮಿಕತೆ ಅನ್ನೋದು ಬೇಡ ಇಲ್ಲಿ, ಧಾರ್ಮಿಕತೆ ಬೇಡ.
ಏ ನೀವು ಮೀಡಿಯಾದವ್ರಿಗೆ ಹೇಳ್ರಿ.
ನಾನು ದಯಮಾಡಿ ಆಯ್ತು, ಕೈ ಮುಗಿತೀನಿ ನಿಮ್ಗೆ.
ಸ್ವಾಮಿಗಳ, ನಾವು ನಮ್ಗೆ ಸ್ವಾಮಿಗಳ
ನಾನೇನು ಸಾಮಾನ್ಯ ಪ್ರಜೆಯಾಗಿ ಕುಂತೇನೆ ಇಲ್ಲ ಅಥವಾ ರಿಪೋರ್ಟ್.
ಕೊಟ್ರ ಸ್ವೀಕಾರ ಮಾಡ್ರಿ, ಸ್ವೀಕಾರ ಮಾಡ್ರಿ.
ಮತ್ತು ಒಂದು ಅತ್ಯುತ್ತಮ ಬಜೆಟ್ ಅನ್ನು ಮಂಡಿಸಿದಂತ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಮತ್ತೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ಅದು ಎಲ್ಲಕ್ಕಿಂತ ಹೆಚ್ಚಿದ್ದು. ಅದಕ್ಕೆ ಇಂಥ ಒಂದು ಅತ್ಯುತ್ತಮ ಬಜೆಟ್ ಮಂಡಿಸಿ, ಅದು ಯಾವುದು ಭಯ ಇಲ್ಲ ಹೋಗ್ಬಿಟ್ಟು ನಾನು ಅಂದೆ, ಇವ್ರು ಹೆಂಗೆ ಬಜೆಟ್ ಮಾಡ್ತಾರಪ್ಪ, ಇವ್ರು ಹೆಂಗೆ ಇದು ಮಾಡ್ತಾರೋ.